ಪ್ರತಿಯೊಬ್ಬ ನಿವೃತ್ತ ನೌಕರರು, ಪಿಂಚಣಿದಾರರು, ಹಿರಿಯ ನೌಕರರು, ಖಾಸಗಿ ವಲಯ ಇರ್ಬೋದು ಅಥವಾ ಗೌರ್ಮೆಂಟ್ ಸೆಕ್ಟರ್ ಸರ್ಕಾರಿ ನೌಕರರ ಇರ್ಬೋದು, ಇವರಿಗೆಲ್ಲರಿಗೂ ಒಂದು ವಿಶೇಷವಾದ ಮಾಹಿತಿಯೊಂದಿಗೆ ಈ ದಿನ ಹಾಜರಾಗಿದ್ದೇನೆ. ಪ್ರತಿಯೊಬ್ಬ ನೌಕರರ ಜೀವನಕ್ಕೆ ವರದಾನವಾಗುವಂತಹ, ಭಾರಿ ಉಪಯೋಗ ಆಗುವಂತಹ, ಭಾರಿ ಲಾಭ ಕೊಡುವಂತಹ ಮಾಹಿತಿ ಇದು. ಮಾನ್ಯ Supreme Court ನೀಡಿರುವಂಥ ಒಂದು ಐತಿಹಾಸಿಕ ತೀರ್ಪು. ಈ ತೀರ್ಪಿನಲ್ಲಿ ಹಿರಿಯ ನಾಗರಿಕರು, ಹಿರಿಯ ನೌಕರರು, ಪಿಂಚಣಿದಾರರು, ನಿವೃತ್ತ ನೌಕರರಿಗೆ ಯಾವೆಲ್ಲ ಲಾಭಗಳು ಸಿಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರುವಂಥ ಉತ್ತಮ ವೇದಿಕೆ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಜಾಯ್ನ್ ಆಗಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿ. ಸ್ನೇಹಿತರೆ, ಸರ್ಕಾರಿ ನೌಕರರಾಗಿ ರಿಟೈರ್ಡ್ ಆಗಿರ್ತಾರೆ, ಆದರೂ ಕೂಡ ಕೆಲವರ ಮೇಲೆ ಕೇಸ್ಗಳು, ಇಲಾಖಾ ವಿಚಾರಣೆಗಳು ನಡೀತಾ ಇರುತ್ತೆ. ಸರ್ಕಾರಿ ನೌಕರರಾಗಿ 30-40 ವರ್ಷಗಟ್ಟಲೆ ಕೆಲಸ ಮಾಡಿರ್ತೀವಿ. ನಮ್ಮ ಅನುಭವ ಇರುತ್ತೆ, ವೃತ್ತಿ ಅನುಭವ ಇರುತ್ತೆ. ಒಂದು ಡಿಸಿಪ್ಲಿನನ್ನು ಮೇಂಟೈನ್ ಮಾಡಬೇಕು ಅಂತ ಹೇಳಿ ಈಗಿನ ಕಿರಿಯ ನೌಕರರಿಗೆ ಬುದ್ಧಿವಾದ ಹೇಳೋದು, ಈ ರೀತಿ ಕೆಲಸ ಮಾಡು, ಆ ರೀತಿ ಕೆಲಸ ಮಾಡು ಅಂತ ಹೇಳೋದು ಸಹಜವಾದ ಪ್ರಕ್ರಿಯೆ ಒಂದು ಕಚೇರಿಯಲ್ಲಿ, ಒಂದು ಕಂಪ್ನಿಯಲ್ಲಿ. ಆದರೆ ಹಿರಿಯ ನಾಗರಿಕರು ಹೇಳಿರುವಂಥ ಬುದ್ಧಿಯನ್ನು ಕೇಳದೆ ಕಿರಿಯ ನೌಕರರು ಅವ್ರ ಮೇಲೆ ಕೇಸ್ಗಳನ್ನು ಕೊಟ್ಟು FIR ಅನ್ನು ಮಾಡಿಸಿ ಕಾನೂನು ಪ್ರಕ್ರಿಯೆಗಳನ್ನು ಮಾಡಿ ಅವರಿಗೆ ಸೆಟ್ಲ್ಮೆಂಟ್ ಆಗಬೇಕಾಗಿರುವಂಥ ಪಿಂಚಣಿ ಇರ್ಬೋದು, ಯಾವುದೇ ಸೆಟ್ಲ್ಮೆಂಟ್ ಆಗದಿದ್ದಂಗೆ ಅವ್ರಿಗೆ ಸಮಸ್ಯೆ ಮಾಡ್ತಿರೋಂಥ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹಿರಿಯ ನೌಕರರು, ಪಿಂಚಣಿದಾರರು, ನಿವೃತ್ತ ನೌಕರರ ಪರವಾಗಿ ಭಾರತದ ಸರ್ವೋಚ್ಚ ನ್ಯಾಯಾಲಯ Supreme Court ನಿಂತ್ಕೊಂಡಿದೆ ಅಂತಲೇ ಹೇಳ್ಬೋದು. ಇಂಥ ಸಮಸ್ಯೆಗೆ ಒಳಗಾಗಿರುವಂತಹ ನೌಕರರಿಗೆ ಒಂದು ನ್ಯಾಯ ಹಾಗೂ ಗೌರವ ಕೊಡುವಂತಹ ತೀರ್ಪನ್ನು Supreme Court ನೀಡಿದೆ. ಈ ತೀರ್ಪಿನಿಂದಾಗಿ ಕಷ್ಟದಲ್ಲಿದ್ದಂಥ ನಿವೃತ್ತ ನೌಕರರು ಹಾಗೂ ಹಿರಿಯ ನೌಕರರಿಗೆ ತುಂಬ ಲಾಭ ಆಗುತ್ತೆ. ಕೆಲಸದ ಸ್ಥಳದಲ್ಲಿ ಹಿರಿಯರು ಬುದ್ಧಿವಾದ ಹೇಳುವುದು ಕ್ರಿಮಿನಲ್ ಅಪರಾಧವಲ್ಲ. ನೀನು ಈ ರೀತಿ ಕೆಲಸ ಮಾಡು, ಈ ರೀತಿ ಕೆಲಸ ಮಾಡು, ಡಿಸಿಪ್ಲಿನ್ ಮೇಂಟೈನ್ ಮಾಡು, ಸರಿಯಾದ ಟೈಮಿಗೆ ಆಫೀಸಿಗೆ ಬಾ, ಆ ಕೆಲಸನ ಇವತ್ತು ಮಾಡಿ ಮುಗಿಸ್ಬೇಕು, ಇದು ಮಾಡಬೇಕು ಅಂತ ಬುದ್ಧಿವಾದ ಹೇಳೋದು ಕ್ರಿಮಿನಲ್ ಅಪರಾಧ ಅಲ್ಲ, ಇದ್ರ ಮೇಲೆ ಯಾವುದೇ ಪ್ರಕರಣವನ್ನು ದಾಖಲಿಸುವಂತಿಲ್ಲ ಅಂತ ಹೇಳಿ ಭಾರತದ ಸರ್ವೋಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟ್ ಒಂದು ಐತಿಹಾಸಿಕವಾದ ತೀರ್ಪನ್ನು ನೀಡಿದೆ. ಈ ತೀರ್ಪಿನಿಂದಾಗಿ ಯಾರೆಲ್ಲ ಬುದ್ಧಿವಾದ ಹೇಳಿ ಕಷ್ಟದಲ್ಲಿ ಇದ್ರು, ಕಷ್ಟ ಅನುಭವಿಸಿದ್ರು, ಅವರಿಗೆಲ್ಲರಿಗೂ ಒಂದು ಬಿಗ್ ರಿಲೀಫ್ ಅಂತಲೇ ಹೇಳ್ಬೋದು. ಕೆಲಸದ ಸ್ಥಳದಲ್ಲಿ ಹಿರಿಯರು ಎಚ್ಚರಿಕೆ ನೀಡುವುದು ಕ್ರಿಮಿನಲ್ ವಿಚಾರಣೆ ಅಗತ್ಯವಿರುವ ಉದ್ದೇಶಪೂರ್ವಕವಾದ ಅವಮಾನ ಅಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಒಂದು ಐತಿಹಾಸಿಕ ಲ್ಯಾಂಡ್ ಮಾರ್ಕ್ ತೀರ್ಪನ್ನು ನೀಡಿದೆ ಅಂತಲೇ ಹೇಳ್ಬೋದು. ಕೆಲಸದ ಸ್ಥಳದಲ್ಲಿ ನೀನು ಈ ರೀತಿ ಕೆಲಸ ಮಾಡು, ಡಿಸಿಪ್ಲಿನ್ ಮೇಂಟೈನ್ ಮಾಡು, ಸರಿಯಾದ ಸಮಯಕ್ಕೆ ಬಾ ಅಂತ ಹೇಳಿ ಬುದ್ಧಿವಾದ ಹೇಳಿದ ಪ್ರಕರಣಕ್ಕೆ ಅದನ್ನು ತಪ್ಪರ್ಥ ಮಾಡಿಕೊಂಡು ಪೊಲೀಸ್ ಠಾಣೆಗಳಲ್ಲಿ ಹಿರಿಯ ನೌಕರರ ಮೇಲೆ, ಹಿರಿಯರ ಮೇಲೆ ಪ್ರಕರಣವನ್ನು ದಾಖಲಿಸಿ ಅವರನ್ನು ಕ್ರಿಮಿನಲ್ ಪ್ರಕರಣದಲ್ಲಿ ಸಿಲುಕಿಸಿರುವಂಥ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸುಪ್ರೀಂ ಕೋರ್ಟ್ ಒಂದು ಐತಿಹಾಸಿಕ ತೀರ್ಪು ಅಂತಲೇ ಹೇಳ್ಬೋದು. ಇಂತಹ ಪ್ರಕರಣಗಳಲ್ಲಿ ವ್ಯಕ್ತಿಯ ವಿರುದ್ಧ ಕ್ರಿಮಿನಲ್ ಆರೋಪವನ್ನು ಹೊರಿಸಲು ಅನುಮತಿ ನೀಡುವುದು ಕೂಡ ವಿನಾಶಕಾರಿಯಾಗಿದೆ. ಶಿಸ್ತು ಪ್ರಾಧಿಕಾರಿಗಳು, ನೇಮಕಾತಿ ಪ್ರಾಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸಬೇಕು. ಯಾವ ಉದ್ದೇಶಕ್ಕಾಗಿ ಈ ರೀತಿ ಆಗಿದೆ ಅಂತ ಪರಿಶೀಲನೆ ಮಾಡಿ, ಪ್ರಿಲಿಮಿನರಿ ಎನ್ಕ್ವೈರಿ ಮಾಡಿ, ಇದು ಕಚೇರಿಯ ಶಿಸ್ತು ಕಾಪಾಡಲು ಅಥವಾ ಕಚೇರಿ ಕೆಲಸ ಕಾರ್ಯಗಳಿಗೆ ಸಂಬಂಧಿಸಿದಂತೆ ಹೇಳಿರೋದು ಅನ್ನೋದ್ರ ಬಗ್ಗೆ ಶಿಸ್ತು ಪ್ರಾಧಿಕಾರಿಗಳು ಕೂಡ ಇದ್ರ ಬಗ್ಗೆ ಗಮನ ಹರಿಸಬೇಕು. ಕೆಲಸದ ಸ್ಥಳದಲ್ಲಿ ಅಗತ್ಯವಿರುವ ಸಂಪೂರ್ಣ ಶಿಸ್ತಿನ ವಾತಾವರಣ ಇರಬೇಕು. ಇಂತಹ ಪ್ರಕರಣಗಳಿಂದ ಶಿಸ್ತಿನ ವಾತಾವರಣ ದುರ್ಬಲವಾಗತ್ತೆ ಅಂತ ಹೇಳಿ ಉನ್ನತ ನ್ಯಾಯಾಲಯ ತೀರ್ಪನ್ನು ನೀಡಿದೆ ಅಂತಲೇ ಹೇಳ್ಬೋದು. ಯಾವುದೇ ಒಬ್ಬ ಸರ್ಕಾರಿ ನೌಕರನ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲಿಸುವ ಮೊದಲು ಅಥವಾ ಪ್ರಾಸಿಕ್ಯೂಷನ್ ಅನುಮತಿಗಾಗಿ 197 CrPC ಪ್ರಕಾರ ಅನುಮತಿ ಅಗತ್ಯ ಇತ್ತು. ನೇಮಕಾತಿ ಪ್ರಾಧಿಕಾರಿಗಳು ಯಾರಿದ್ದಾರೋ ಆ ನೇಮಕಾತಿ ಪ್ರಾಧಿಕಾರಿಗಳು ಅನುಮತಿಯನ್ನು ಕೊಡಬೇಕು. ಅನುಮತಿ ಕೊಡುವಂಥ ಸಮಯದಲ್ಲಿ ಈ ಬಗ್ಗೆ ಶಿಸ್ತು ಪ್ರಾಧಿಕಾರಿಗಳು, ನೇಮಕಾತಿ ಪ್ರಾಧಿಕಾರಿಗಳು ಇಬ್ಬರು ಒಂದೇ ಆಗ್ತಾರೆ. ಅವರು ಇದ್ರ ಬಗ್ಗೆ ಗಮನ ಹರಿಸಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ನ ಗೌರವಾನ್ವಿತ ನ್ಯಾಯಾಧೀಶರಾದ ಶ್ರೀ ಸಂಜಯ್ ಕರೋಲ್ ಹಾಗೂ ಸಂದೀಪ್ ಮೆಹತಾರವರಿದ್ದ ವಿಭಾಗೀಯ ಪೀಠದಿಂದ ಈ ಐತಿಹಾಸಿಕ ತೀರ್ಪು ಬಂದಿದೆ. ಭಾರತ ದಂಡ ಸಂಹಿತೆ ಮೊದಲು IPC ಅಂತಿತ್ತು. IPC section 504 ಅರ್ಥದಲ್ಲಿ ಕೇವಲ ನಿಂದನೆ, ಅಸಭ್ಯ ಅಥವಾ ದಬ್ಬಾಳಿಕೆ, ಉದ್ದೇಶಪೂರ್ವಕವಾದ ಅವಮಾನ ಅಲ್ಲ ಅಂತ ಹೇಳಿದೆ. ಸೆಕ್ಷನ್ 504 ಪ್ರಕಾರ ಇದು ಅಪರಾಧ ಅಲ್ಲ. IPC section 504 ಶಾಂತಿ ಉಲ್ಲಂಘನೆಯನ್ನು ಪ್ರಚೋದಿಸುವ ಉದ್ದೇಶದಿಂದ ಉದ್ದೇಶಪೂರ್ವಕವಾಗಿ ಅವಮಾನದೊಂದಿಗೆ ವ್ಯವಹರಿಸಿದರೆ ಮಾತ್ರ ಈ ಸೆಕ್ಷನ್ನ ಅಡಾಪ್ಟ್ ಆಗತ್ತೆ ಅಂತ ಹೇಳಿದೆ. ಈ ಸೆಕ್ಷನ್ನಲ್ಲಿ 2 ವರ್ಷದವರೆಗೂ ಜೈಲು ಶಿಕ್ಷೆ ವಿಧಿಸಬಹುದು ಮತ್ತು ಜುಲ್ಮಾನೆಯನ್ನು ವಿಧಿಸಬಹುದು. ಈ ಅಪರಾಧವನ್ನು ಈಗ ಜುಲೈ 2024ರಿಂದ ಜಾರಿ ಬರುವಂತೆ ಭಾರತೀಯ ನ್ಯಾಯ ಸಂಹಿತೆ BNS ಅಡಿಯಲ್ಲಿ ಸೆಕ್ಷನ್ 352ರೊಂದಿಗೆ ಬದಲಾಯಿಸಲಾಗಿದೆ. ಈ ಬಗ್ಗೆ ಗಮನಹರಿಸಿ. ಯಾವುದೋ ಅಪರಾಧಕ್ಕೆ ಯಾವುದೋ ಸೆಕ್ಷನ್ಗಳನ್ನು ಹಾಕಿ ಕ್ರಿಮಿನಲ್ ಪ್ರಕರಣದಲ್ಲಿ ಭಾಗಿಯಾಗಿಸೋದು ಬೇಡ ಅಂತ ಹೇಳಿ Supreme Court ತಿಳಿಸಿದೆ. ಸಹಾಯಕ ಪ್ರಾಧ್ಯಾಪಕರೊಬ್ಬರನ್ನು ಅವಮಾನಿಸಿದ ಆರೋಪದ ಮೇಲೆ ಬೌದ್ಧಿಕ ಅಂಗವಿಕಲ, ಅಂದರೆ ವಿಕಲಚೇತನ ಸಬಲೀಕರಣ ರಾಷ್ಟ್ರೀಯ ಸಂಸ್ಥೆಯ ಹಂಗಾಮಿ ನಿರ್ದೇಶಕರ ವಿರುದ್ಧ 2022ರಲ್ಲಿ ಕ್ರಿಮಿನಲ್ ಪ್ರಕರಣವನ್ನು ದಾಖಲಾಗಿತ್ತು. ಈ ಕ್ರಿಮಿನಲ್ ಪ್ರಕರಣವನ್ನು ರದ್ದುಪಡಿಸುವಾಗ Supreme Court ಈ ತೀರ್ಪನ್ನು ನೀಡಿದೆ. ದಯವಿಟ್ಟು ಹಿರಿಯರಾಗಲಿ ಕಿರಿಯರಾಗಲಿ ಕಚೇರಿಯ ಶಿಸ್ತನ್ನು ಕಾಪಾಡಿ, ಸರ್ಕಾರದ ಆದೇಶಗಳನ್ನು ಕಾಪಾಡಿ. ದುರುದ್ದೇಶಪೂರ್ವಕವಾಗಿ ಯಾವುದೇ ಒಬ್ಬ ಹಿರಿಯ ನೌಕರರಿರ್ಬೋದು, ಬುದ್ಧಿವಾದ ಹೇಳ್ತಾರೆ. ಹಿಂದಿನ ಕಾಲದ ಒಂದು ಗಾದೆ ಮಾತಿದೆ, ಈ ನಗಾಡ್ತಾ ಹೇಳೋರು ನಿನಗೆ ಕೆಟ್ಟದ್ದು ಮಾಡ್ತಾ ಇರ್ತಾರೆ, ಬುದ್ಧಿವಾದ ಹೇಳೋರು ನಿನಗೆ ಒಳ್ಳೇದು ಮಾಡ್ತಾರೆ ಅಂತ. ಇದನ್ನು ಗಮನಹರಿಸಿ. ಅತಿರೇಕಕ್ಕೆ ಹೋದಾಗ ಕಾನೂನು ಕ್ರಮದ ಅವಶ್ಯಕತೆ ಇದೆ. ಅತಿರೇಕಕ್ಕೆ ಹೋಗದೇ ನಿಮ್ಮ ಶಿಸ್ತು ಕಾಪಾಡಲು ಏನಾದರೂ ಈ ರೀತಿ ಪ್ರಕರಣಗಳಾದರೆ ದಯವಿಟ್ಟು ಕಚೇರಿಯ ಶಿಸ್ತನ್ನು ಉಲ್ಲಂಘನೆ ಮಾಡಬೇಡಿ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದ.